ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿರುವಂತ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡೋಣ. ಸ್ಪೆಷಲಿ ನಂಗೆ ration card ಇನ ಬಗ್ಗೆ ಒಂದಷ್ಟು ಜನ ಕಮೆಂಟ್ ನ ಕೇಳಿದೀರಾ, ಅದ್ರ ಬಗ್ಗೆ ಏನಾದ್ರು ಹೊಸದಾಗಿ ಅಪ್ಡೇಟ್ಸ್ಗಳು ಇದ್ರೆ ಹೇಳಿ ಅಂತ. ಅಂಡ್ ಅಫ್ಕೋರ್ಸ್ ನಮ್ಮ ಗೃಹಲಕ್ಷ್ಮಿ ಬಗ್ಗೆನೂ ಮಾತಾಡ್ಬೇಡ. ಬೇಸಿಕಲಿ ಫಸ್ಟ್ ಇವಾಗ ನಾವು ration card ಬಗ್ಗೆ ಮಾತಾಡೋಣ. ನೀವು ಕೇಳಿರೋ ಪ್ರಶ್ನೆಗೂ ಈ ವಿಡಿಯೋದಲ್ಲಿ ಉತ್ತರ ಕೊಡ್ಬೋದು. ಸೊ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Because ನೀವು ಕೇಳಿರುವಂತ ಪ್ರಶ್ನೆಗಳಿಗೆಲ್ಲ ಇಲ್ಲಿ ಉತ್ತರ ಸಿಗ್ತಾ ಹೋಗ್ತಾ ಇರ್ತಾವಲ್ಲ, ನಿಮ್ಗೇನೆ ಅದರಿಂದ ಹೆಲ್ಪ್ ಆಗುತ್ತೆ, ಕೆಲವೊಂದಷ್ಟು ಡೌಟ್ಗಳು ಸಹ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ration card ಹೊಸದಾಗಿ ಅರ್ಜಿ ಹಾಕ್ಬೇಕು, ಯಾವಾಗಿಂದ ಶುರುವಾಗುತ್ತೆ ಅಂತ ಹೇಳಿ ಹೈಯೆಸ್ಟ್ ಕಮೆಂಟ್ ನನಗೆ ಬೀಳುತ್ತೆ. ಸೊ ಸದ್ಯದ ಮಟ್ಟದಲ್ಲಿ ನಾನು ಲಾಸ್ಟ್ ಕಳೆದ ಒಂದು 15 ಡೇಸ್ ಹಿಂದೆನೂ ಸಹ ಇದರ ವಿಚಾರವಾಗಿ ನಾನು ವಿಡಿಯೋನ ಮಾಡಿದ್ದೆ. If in case miss ಮಾಡ್ಕೊಂಡಿದ್ರೆ ಇವಾಗ ಹೇಳ್ತೀನಿ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ration card ಬರೋಬ್ಬರಿ ನಮ್ಮ ಕರ್ನಾಟಕದಲ್ಲಿ 2.5 ಲಕ್ಷ ಜನರ ration card ನ ದಿಢೀರ್ ಅಂತ ಸಡನ್ ಆಗಿ ಕ್ಯಾನ್ಸಲೇಷನ್ ಕೂಡ ಮಾಡಿದ್ದಾರೆ. ಈ ಕ್ಯಾನ್ಸಲೇಷನ್ ಮಾಡಿದ್ಮೇಲೆ ಈಗ 3.5 ಲಕ್ಷ ಅಂದ್ರೆ ಕಳೆದ ವರ್ಷದಿಂದ ಇವರು ಲೆಕ್ಕನ ಹಾಕೊಂಡು ಒಂದು ಆವರೇಜ್ ಗ್ರಾಫ್ ಅಲ್ಲಿ ಇಟ್ಕೊಂಡು, ಸೊ ಇವಾಗ ಏನ್ ಮಾಡಿದ್ದಾರೆ, BPL to APL ಸಹ ವರ್ಗಾವಣೆ ಮಾಡಿದಾರಲ್ವಾ ಕೆಲವೊಂದಷ್ಟು ಕಾರ್ಡ್ಗಳನ್ನ. ಯಾರೆಲ್ಲ APL card ನ ಉಪಯೋಗಿಸ್ತಿಲ್ಲ ಅವ್ರನ್ನ ವರ್ಗಾವಣೆ ಮಾಡಿ ಅವ್ರನ್ನ ಕ್ಯಾನ್ಸಲೇಷನ್ ಮಾಡಿ, ಅದು ಹೇಳ್ತೀನಿ ನಾನು. ಸೊ ಇದನ್ನೆಲ್ಲ ಲೆಕ್ಕ ಇಟ್ಬಿಟ್ಟು 3.5 ಲಕ್ಷ ಹೊಸ ration ಕಾರ್ಡ್ಗಳಿಗೆ ನಮ್ಮ ಹತ್ರ ಸ್ಲಾಟ್ ಇದೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ನ ಮಾಡಿದ್ರು. ಈ ಸ್ಲಾಟ್ ನ ಅಂದ್ರೆ BPL ಕಾರ್ಡ್ಗೆ ಹೊಸದಾಗಿ ration card ಹಾಕ್ಬೇಕು ಅಂತಿರೋರ್ಗೆ ಈ ಒಂದು ಸ್ಲಾಟ್ ನ ರೆಡಿ ಮಾಡಿದ್ದಾರೆ. ಬಟ್ ಇನ್ನೂ ಸಹ ration card ಗೆ ಅಪ್ಲಿಕೇಶನ್ ಹಾಕಕ್ಕೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಅಥವಾ ಅನೌನ್ಸ್ಮೆಂಟ್ ಗಳು ಆಗಿಲ್ಲ. ಸೊ ಹೊಸ ration card ಹಾಕ್ಬೇಕು ಅಂತ ಯಾರಾದ್ರೂ ಕಾಯ್ತಾ ಇದ್ರೆ ನಿಮ್ಗೆ ಸದ್ಯದ ಮಟ್ಟದಲ್ಲಿ ಯಾವ್ದೇ ರೀತಿಯಾಗಿರುವಂತ ಅಪ್ಡೇಟ್ ಸಮೇತ ಇಲ್ಲ. ಸೊ ಹಾಗಾಗಿ ನೀವು ಕಾಯ್ಬೇಕಾಗುತ್ತೆ. ಇದ್ರ ಜೊತೆಗೆ eKYC ಮತ್ತೆ ತಿದ್ದುಪಡಿಗೆ ಕಳೆದ ತಿಂಗಳು ತನಕನೂ ಅವಕಾಶ ಕೊಟ್ಟಿದ್ರು. ಇವಾಗ ಆಲ್ರೆಡಿ ನಾವು ಸೆಪ್ಟೆಂಬರ್ ಮಂತ್ ಅಲ್ಲಿ ಇದೀವಿ. ಆಗಸ್ಟ್ 31 ವರೆಗೂ ಕಾಲಾವಕಾಶ ಕೊಟ್ಟಿದ್ರು. ಎಕ್ಸ್ಟೆನ್ಷನ್ ಮಾಡ್ತಾರೋ ಮಾಡಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಬರುತ್ತೋ ಇಲ್ವೋ ಮಾಡ್ತಾರೋ ಇಲ್ವೋ ಅಂತ ಹೇಳಿನೂ ಗೊತ್ತಿಲ್ಲ ಅಂತಾನೂ ಕೂಡ ನಾವ್ ಹೇಳಿದ್ವಿ. ಸೊ ಆಗಸ್ಟ್ ಮುಗಿದು ಸೆಪ್ಟೆಂಬರ್ ಆಗ್ಲೇ ಬಂದಾಗಿದೆ. ಇನ್ನೂ ಸಹ ಯಾವುದು ration card ತಿದ್ದುಪಡಿ ಆಗ್ಲಿ ಅಥವಾ eKYC ಮಾಡಿಸ್ಕೊಳ್ಳೋದಕ್ಕಾಗ್ಲಿ ಅವಕಾಶನ ಕೊಟ್ಟಿಲ್ಲ ಸರ್ಕಾರದವರು. ಸೊ ನಿಮಗೆ ಇನ್ನೂ ಸಹ ಅವಕಾಶ ಇಲ್ಲ ಅನ್ನೋದು ಗ್ಯಾರಂಟಿ ಆಗಿದೆ. ಸೊ ಯಾಕಂದ್ರೆ ಇವರು ಎಕ್ಸ್ಟೆನ್ಷನ್ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಇನ್ನು ಎಕ್ಸ್ಟೆನ್ಷನ್ ಮಾಡ್ಲಿಲ್ವಲ್ಲ, ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ಹೇಳ್ತಿರೋದು. ಇದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಯಾವ್ದು ನೋಟಿಫಿಕೇಶನ್ಗಳು ಇಲ್ಲ. ಸೊ ಈ ತಿಂಗಳು ಕೊಡ್ತಾರೋ ಇಲ್ವೋ ಅನ್ನೋದು ನಮಗ್ ಗೊತ್ತಿಲ್ಲ. ಲಾಸ್ಟ್ ಮಂತ್ ಯಾರೆಲ್ಲ ಮಾಡಿಸ್ಕೊಂಡಿದೀರಾ ಅಂತವ್ರದ್ದು ಕಾರ್ಡ್ಗಳನ್ನ ರೆಡಿ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದಾರೆ ಅಂತ ಕೂಡ ಒಂದು ವರದಿ ಬಂದಿರುವಂತದ್ದು. ಸೊ ಸದ್ಯದ ಮಟ್ಟದಲ್ಲಿ ಇಷ್ಟೇ ration card ಅಪ್ಡೇಟ್ ಇರೋದು. ನೆಕ್ಸ್ಟ್ ಯಾವ್ದೇ ಅಪ್ಡೇಟ್ಸ್ ಗಳು ಬಂದಲ್ಲಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ APL card ಯಾರೆಲ್ಲ ಡಿಆಕ್ಟಿವೇಟ್ ಅಂದ್ರೆ ಯೂಸೇ ಮಾಡ್ತಾ ಇಲ್ಲ ಇಷ್ಟು ವರ್ಷದಿಂದ, ಇಂಥವ್ರ ಕಾರ್ಡ್ನ ಪರ್ಮನೆಂಟ್ ಆಗಿ ಡಿಆಕ್ಟಿವೇಟ್ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಕ್ಯಾನ್ಸಲೇಷನ್ ಆದ್ಮೇಲೆ BPL card ಅರ್ಜಿ ಹಾಕಕ್ಕೆ ಸ್ವಲ್ಪ ನಮ್ಗೆ ಇನ್ನೂ ಒಂದಷ್ಟು ಜನ ಹಾಕಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಅಫ್ಕೋರ್ಸ್ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಬರೋದು ಇಲ್ಲ ಅಂತ ನಾನು ನಿಮ್ಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸಿದೀನಿ. ಏನ್ ಇವಾಗ ನಮ್ಗೆ ದಸರಾ ಹಬ್ಬಕ್ಕೆ ಬಿಡ್ತೀವಿ ಅಂತ ಹೇಳಿದಾರೆ, ಅದು ಈ ತಿಂಗಳು ಬರೀ ಒಂದೇ ಒಂದ್ ಕಂತು, ಅದು 2000 ರುಪೀಸ್ ಅಷ್ಟೇ ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಯಾವತ್ತು ಬರುತ್ತೆ ಏನು ಅಂತ ಅದ್ರ ಬಗ್ಗೆನೂ ಸಹ ಮಾಹಿತಿ ಇಲ್ಲ.
ಪೆಂಡಿಂಗ್ ಇರೋರ್ಗೆ ಖಂಡಿತ ಅದು ಬರ್ತಾ ಇರುತ್ತೆ, ಬರುತ್ತೆ. ಬಟ್ ತೀರಾ ಟೈಮ್ ಆಯ್ತು, ಇವಾಗ ಒಂದ್ ಕೆಲಸ ಮಾಡಿ, 10ನೇ ತಾರೀಕುವರೆಗೂ ಕಾಯಿರಿ. 10ನೇ ತಾರೀಕು ಒಳಗೂನು ನಿಮ್ಗೆ 21ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಬೆಂಗಳೂರು ಕರ್ನಾಟಕವನ್ಗೆ ಹೋಗಿ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ration card ಕ್ಯಾನ್ಸಲ್ ಮಾಡಿದಾರಲ್ವಾ, ಅಲ್ಲಿ ನಿಮ್ ಪಟ್ಟಿ ಏನಾದ್ರೂ ಇದೆ, ನಿಮ್ಮ ಒಂದು ಅಕೌಂಟ್ ಕೂಡ ಕ್ಯಾನ್ಸಲ್ ಆಗಿರುತ್ತೆ. ಸೊ ನಿಮ್ಗೆ ಹಣ ಬರ್ತಾ ಇರೋದಿಲ್ಲ. ಸೊ ಇದೊಂದು ಕೆಲಸನ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೊ ಯಾವಾಗ್ಲೂ ನಾವ್ ಹೇಳ್ತೀವಿ ಇವತ್ ಬರುತ್ತೆ ನಾಳೆ ಬರುತ್ತೆ ಅಂತ ನೀವು ಕಾಯ್ಕೊಂಡು ಕೂತ್ಕೋಬೇಡಿ. ನಾನು ಇರೋದನ್ನ ಹೇಳ್ತಿದ್ದೀನಿ. ದಯವಿಟ್ಟು ಹೋಗಿ ನಿಮ್ಮ ration card ಪರಿಸ್ಥಿತಿನ ಒಂದು ಬಾರಿ ಚೆಕ್ ಮಾಡಿಸ್ಕೊಂಡ್ ಬನ್ನಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಬಂದಿಲ್ಲ ಹಣ ಅಥವಾ ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದಾರ ನಮ್ ಕಾರ್ಡು ಅಂತಾನು ನಿಮ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಸೊ ಇದು ಗೃಹಲಕ್ಷ್ಮಿದು ಮತ್ತೆ ರೇಷನ್ ಕಾರ್ಡ್ದು ಈಗ ಲೇಟೆಸ್ಟ್ ಅಪ್ಡೇಟ್ಸ್ಗಳು ಮತ್ತೆ ನೀವು ಕೇಳಿರುವಂತ ಪ್ರಶ್ನೆಗೆ ಉತ್ತರ. ಸಿಗೋಣ ಮತ್ತೊಂದು ಇದೇ ರೀತಿ ವಿಡಿಯೋ ಒಂದಿಗೆ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ. ನಮಸ್ಕಾರ.